ಹಲೋ ಆತ್ಮೀಯರೇ, ನಿಮಗೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೊದಲು ಇದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಅತಿ ಶೀಘ್ರದಲ್ಲಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಂಥ ಮಾಲ್ದಿ ಇದು. ಹೆಲ್ತಿಗೂ ಒಳ್ಳೆಯದು, ರುಚಿನೂ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ಸಿಹಿ ಬೆಲ್ಲ, ಪುಟಾಣಿ, ನೀವೇನಂತೀರ ಬೆಳಗಡ್ಲೆ ಅಂತೀರ, ನಾವು ಪುಟಾಣಿ ಅಂತೀವಿ, ಗೋಧಿ, ಒಣಕೊಬ್ಬರಿ, ಗಸಗಸೆ, ಏಲಕ್ಕಿ. ನಾನು ಬಹಳ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ಏಕೆಂದರೆ ನಾನು ಒಬ್ಬಳೇ ಇರೋದು, ಮಕ್ಕಳು ಬೇರೆ ದೂರ ಇದ್ದಾರೆ. ಅದಕ್ಕೆ ನೀವು ಇದನ್ನು ಡಬಲ್ ಮಾಡ್ಕೋಬೋದು, ತ್ರಿಬಲ್ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು ಹೇಗೆ ಪಟ ಪಟ ಸಿಡಿತಾ ಇದೆ. ಈ ರೀತಿ ಸಿಡಿಯೋವರೆಗೂ ಇದನ್ನು ಕಡಿಮೆ ಉರಿಯಲ್ಲಿಟ್ಕೊಂಡು ಹುರಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಪಟ ಪಟ ಅಂತಿದೆ. ಚೆನ್ನಾಗಿ ಒಳಗಡೆಯಿಂದ ಹುರ್ಕೊಳ್ಳುತ್ತೆ ಇದು. ಮೊದಲಿಗೆ ಪುಟಾಣಿನ ಪುಡಿ ಮಾಡ್ಕೊಳ್ಳೋಣ, ಪೌಡ್ರ್ ಮಾಡ್ಕೊಳ್ಳೋಣ. ಹುರಿದ ಗೋಧಿನ ಪೌಡ್ರ್ ಮಾಡ್ಕೊಂಬರ್ತೀನಿ. ಈಗ ಪೌಡ್ರು ಮಾಡಿದ ಗೋಧಿಗೆ ಪುಟಾಣಿ ಹಿಟ್ಟು, ಬೆಲ್ಲ ಹಾಗೂ ಗಸಗಸೆ. ಇದನ್ನು ಮಿಕ್ಸಿಯಲ್ಲಿ ಒಂದ್ಸರಿ ಗ್ರೈಂಡ್ ಮಾಡ್ಕೊಂಬರೋಣ. ಈಗ ಈ ಮಾಲ್ದಿಗೆ ಡ್ರೈ ಫ್ರೂಟ್ಸ್ ಹಾಕೋಣ. ಗೋಡಂಬಿ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಡ್ರೈ ಫ್ರೂಟ್ ಇಷ್ಟನೋ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಹಾಗೆ ಇದಕ್ಕೆ ಒಣಕೊಬ್ಬರಿ ಹಾಕೋಣ. ಇದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ.